ಇಲ್ಲಿ ಸಿದ್ದರಾಮಯ್ಯನವರಾಗಲಿ ಗೃಹ ಸಚಿವರಾಗಲಿ ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದೇ ಈಶ್ವರಪ್ಪನವ್ರ ಕೇಸ್ ಆದಾಗ ಏನು ಬಾಯಿ ಬಡ್ಕೊಂಡಿದ್ದೆ ಅವರು. ಈಗ ಆ ರೋಷ ವೇಷ ಕಾನೂನೆಲ್ಲ ಎಲ್ಲೋಯ್ತು ಇವ್ರಿಗೆ? ಅದೇ ಏನು ಡೆತ್ ನೋಟ್ ಏನಿತ್ತು ಆ ಹೇಳಿಕೆ, ಅದಕ್ಕಿಂತ ಸಾಕ್ಷಿ ಬೇರೆ ಯಾವುದು ಬೇಕಿಲ್ಲ ಅಂತ ಅಸೆಂಬ್ಲಿಯಲ್ಲಿ ಹೇಳಿದ್ರು ಸಿದ್ದರಾಮಯ್ಯ. ಅದೇ ದೊಡ್ಡ ಸಾಕ್ಷಿ. ಈಗ ಏನು ಹೇಳ್ತಾರೆ, ಅದು ವಾಟ್ಸಪ್ಪಲ್ಲಿ ಬಂದಿದೆ, ನಿಜನೋ ಸುಳ್ಳೋ ತನಿಖೆ ಮಾಡ್ತೀರಿ. BJPಯವರು ಏನೋ ಹೆಣದ ಮೇಲೂ ರಾಜಕೀಯ ಮಾಡ್ತೀರಂತೆ. ನೀವೇನ್ರ ಮೇಲೆ ಮಾಡಿದ್ರಿ? ಈಶ್ವರಪ್ಪನ ಇನ್ಸಿಡೆಂಟ್ ಆದಾಗ ನೀವು ಯಾವುದ್ರ ಮೇಲೆ ಮಾಡಿದ್ರಿ? ನೀವು ಹೆಣದ ಮೇಲೆ ತಾನೇ ಮಾಡಿದ್ದು. ಅವಾಗ ಹೆಣ ಇರಲಿಲ್ವಾ? ಇವಾಗ ಮಾತ್ರ ಹೆಣ ಬಂತ? ನಿಮ್ಮ ಪಾರ್ಟಿಯವರು ಸಿಕ್ಕಾಕೊಂಡಾಗ ಎಲ್ಲ ಕ್ಲೀನ್ ಚಿಟ್ಟು, BJPಯವರಾದರೆ ತಪ್ಪಿತಸ್ಥರು. ಈ ನಿಮ್ಮ ಆಟಿಟ್ಯೂಡ್ ಇದೆಯಲ್ಲ, ಇದೇ ಕಾನೂನು ವಿರುದ್ಧವಾದಂಥದ್ದು. ಇದರಿಂದನೇ ಇವತ್ತು ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ವಲಸಾಗಿರುವಂಥದ್ದು. ಅದರಿಂದ ಈ ಹೋರಾಟವನ್ನು ನಾವು ಇಲ್ಲಿಗೆ ಬಿಡಲ್ಲ, ನಾವು ಈ ಹೋರಾಟವನ್ನು ಮುಂದುವರಿಸ್ತೀರಿ. ಆ ಕುಟುಂಬಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀರಿ.